ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚಲೋದಿರಿ ಅಂತ ಅನ್ಕೋತೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ನೀವು ಹ್ಯಾಂಡ್ ಎಂಬ್ರಾಯ್ಡ್ರಿ ಬಿಸ್ನೆಸ್ಸನ್ನು ಹೇಗೆ ಮುಂದುವರಿಸ್ಬೇಕಂತ ಹೇಳಿ. ಅದ್ರ ಜೊತೆಗೆ ಹೊಲಿಗೆ ಮೇನ್ ಒಂದು ಹೊಲಿಗೆಯನ್ನು ನಾವು ಕಲ್ತಿರ್ತೀವಿ, ಅದನ್ನು ಯಾವ ರೀತಿ ಬಿಸ್ನೆಸ್ಸಲ್ಲಿ ಕನ್ವರ್ಟ್ ಮಾಡಬೇಕು, ಯಾವ ರೀತಿ ನಾವು ಆರ್ಡ್ರ್ ತೊಗೋಬೇಕು ಆನ್ಲೈನು, ಎಲ್ಲಿ ನಮಗೆ ಕೆಲಸ ಸಿಗುತ್ತೆ, ಹೇಗೆ ನಾವು ಆನ್ಲೈನ್ ಇದನ್ನು ಹುಡ್ಕೋದು ಅಂತ ನೀವು ಸುಮಾರು ಪ್ರಶ್ನೆಗಳನ್ನ ಕೇಳಿದ್ರಿ. ಸೊ ಇವತ್ತು ಈ ಒಂದು ವಿಡಿಯೋ ಟಾಪಿಕಲ್ಲಿ ನಾನು ನಿಮಗೆ ಕೇವಲ ಹೊಲಿಗೆ ಒಂದು ಕೆಲಸವನ್ನು ಆನ್ಲೈನ್ ಹೇಗೆ ಹುಡ್ಕೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಪ್ರತಿಯೊಂದು ನೀವೇನು ಕಮೆಂಟ್ಗಳನ್ನ ಮಾಡಿದಿರಿ ಅವುಗಳ ಬಗ್ಗೆ ಡೀಟೇಲ್ ಆಗಿ ನಾನು ಡಿಸ್ಕಸ್ ಮಾಡ್ತೀನಿ. ಇವತ್ತು ಈ ಒಂದು ವಿಡಿಯೋ ಕೆಳಗಡೆ ಇನ್ನೂ ಏನಾದರೂ ನಿಮ್ಗೆ ಕೇಳೋದಿದ್ದರೆ ಪ್ಲೀಸ್ ನಾನು ಕಮೆಂಟ್ ಮಾಡಿ. ಎಲ್ಲರ ಕಮೆಂಟಿಗೂ ಕೂಡ ನಾನು ಬೇಕಂದರೆ ಒಂದು ಕಮೆಂಟ್ಗೆ ಉತ್ತರ ಕೊಡ್ತೀನಿ, ಇಲ್ಲ ಅಂತಂದರೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಆ್ಯಂಡ್ ಇವತ್ತು ಆನ್ಲೈನ್ ಹೊಲಿಗೆ ಕೆಲಸವನ್ನು ಹೇಗೆ ತೊಗೊಳ್ಳೋದು ಅಂತ ಹೇಳಿ, ಒಂದು ನೀವು ಆನ್ಲೈನ್ ನೀವು ಕೆಲಸವನ್ನು ತೊಗೋಬೇಕು, ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಗಾರ್ಮೆಂಟ್ಸ್ ಕಡೆಯಿಂದ ಸುಮಾರು ಥರದ ಒಂದು ಆರ್ಡರ್ಸ್ಗಳು ಸಿಗುತ್ತೆ. ಓಕೆ, ಸೊ ಆರ್ಡರ್ಸ್ಗಳನ್ನ ನಾವು ಯಾವ್ಯಾವ ರೀತಿ ತೊಗೋಬೋದು ಅಂತ. ಸೊ ಬೇಸಿಕ್ ನಾನು ಹೇಳೋದಂತಂದರೆ ನೀವು ನಿಮ್ಮ ಪ್ರಾಡಕ್ಟ್ಗಳದ್ದು ಸ್ಯಾಂಪಲ್ಸ್ಗಳನ್ನ ಇಡಬೇಕು. ಒಳ್ಳೆ ಕ್ವಾಲಿಟಿ ಬಟ್ಟೆಯಲ್ಲಿ ನೀವು ರೆಡಿ ಮಾಡಬೇಕು ಆ ಪ್ರಾಡಕ್ಟ್ಗಳನ್ನು. ಆ ಪ್ರಾಡಕ್ಟ್ಗಳನ್ನ ಒಂದು ನಿಮ್ಮ ಹತ್ರ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಯಾವಾಗ ನಿಮಗೆ ಇದೇ ರೀತಿ ಏನಾದರೂ ಆರ್ಡರ್ಸ್ಗಳೇನು ಬರ್ತಾ ಇರುತ್ತೆ, ಅಥವಾ ನೀವು ಯಾರಾದರೂ ಕಳಿಸ್ತೀರಿ, ನಾವು ಕೂಡ ಹೊಲಿತಾ ಇದ್ದೀವಿ, ನಮಗೂ ಕೂಡ ಕೊಡಿ ಅಂತ ಹೇಳಿ, ಆ ರೀತಿ ಹೇಳುವಾಗ ನಿಮ್ಮ ಹತ್ರ ಒಂದು ಪ್ರಾಡಕ್ಟ್ ಇರಬೇಕು, ಸ್ಯಾಂಪಲ್ ಇರಬೇಕು. ಆ ಸ್ಯಾಂಪಲ್ ನೀವು ಅವ್ರಿಗೆ ತೋರಿಸ್ಬೇಕು, ನಂತರ ಅವ್ರು ನಿಮಗೆ ಆರ್ಡರ್ ಕೊಡ್ತಾರೆ. ಹಾಗೆ ಹೇಳಿದರೆ ಯಾರೂ ಕೊಡೋದಿಲ್ಲ. ನೀವಿಲ್ಲಿ ಒಂದು ತೆಲ್ದಿಮಿನ ಕವರ್ ರೆಡಿ ಮಾಡ್ತಾಯಿದ್ದೀರಿ ಅಂತ ಅಂದ್ಕೊಳ್ಳಿ, ಅದನ್ನು ಕೂಡ ಮನೆಯಲ್ಲೇ ನೀವು ಸ್ಯಾಂಪಲ್ಸ್ಗಳನ್ನ ರೆಡಿ ಮಾಡಿ ಇಟ್ಕೋಬೇಕು. ಇದು ನಿಮಗೆ ಮುಂದೆ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡುವಾಗ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಸ್ಟಾರ್ಟಿಂಗ್ ಬೇಸಿಕಲಿ ನೀವೇನು ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಿ, ಬೇಸಿಕ್ ನಿಮ್ಮ ಹತ್ರ ಸ್ಯಾಂಪಲ್ಸ್ ಇರಬೇಕು. ಆ ಸ್ಯಾಂಪಲ್ಸ್ಗಳನ್ನ ಇಟ್ಕೊಂಡೇ ನೀವು ತೋರಿಸಿ ಆರ್ಡರ್ ತೊಗೋಬೇಕಾಗುತ್ತೆ. ಇವಾಗ ಉದಾಹರಣೆಗೆ ನಾವು ತೆಲ್ದಿಮಿನ ಕವರ್ನೇ ತೊಗೊಳ್ಳೋಣ. ಸೊ ಆನ್ಲೈನ್ ಹೇಗೆ ಹುಡ್ಕೋದು ಅಂತ ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಅದೇ ರೀತಿಯೇ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ಕೂಡ ನೀವು ಆನ್ಲೈನ್ ತೊಗೋಬೋದು. ಓಕೆ, ಸೊ ಯಾವಾಗ ನೀವು ಹೊಲಿಗೆ ಕೆಲಸವನ್ನು ಆನ್ಲೈನ್ ತೊಗೋಬೇಕಂತ ಸ್ಟಾರ್ಟ್ ಮಾಡ್ತೀರಿ, ಒಂದು ಸಣ್ಣದೊಂದು ಯಾವುದಾದ್ರೂ ಒಂದು ಫೇಸ್ಬುಕ್ I ಡಿನೋ ಇನ್ಸ್ಟಾಗ್ರಾಮನ್ನು ಯೂಸ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅದರಲ್ಲಿ ನೀವೇನು ಪ್ರಾಡಕ್ಟ್ಗಳದ್ದು ಸ್ಯಾಂಪಲ್ಸ್ಗಳೇನು ರೆಡಿ ಮಾಡ್ತೀರಿ, ಆ ಪ್ರಾಡಕ್ಟ್ಗಳದ್ದು ಸ್ಯಾಂಪಲ್ಸ್ಗಳನ್ನು ಆ ಒಂದು ಪ್ರೊಫೈಲಲ್ಲಿ ಹಾಕ್ತಾ ಹೋಗಿರಿ ಒಂದೇದು. ಓಕೆ, ಇದರಿಂದ ಏನಾಗುತ್ತೆ, ಸುಮಾರು ಜನ ಯಾವಾಗ ಹುಡುಕ್ತಾ ಇರ್ತಾರೆ ಆನ್ಲೈನು, ನಿಮ್ಮ ಪ್ರೊಫೈಲಲ್ಲಿ ಅವ್ರಿಗೆ ಕಾಣಿಸುತ್ತೆ. ಸೊ ಅವರು ಅವ್ರಿಗೆ ಒಂದು ನಿಮ್ಮದೊಂದು ಇಂಟ್ರೊಡಕ್ಷನ್ ಇರುತ್ತಲ್ವ, ಅದರಲ್ಲಿ ಬೇಕಂದರೆ ನಿಮ್ಮ ವಾಟ್ಸಪ್ ನಂಬರ್ ಕೊಡಿ, ನಿಮ್ಮ ಇಮೇಲ್ ಅಡ್ರೆಸ್ ಕೊಡಿ. ಓಕೆ, ಆ್ಯಂಡ್ ಕೆಲವೊಂದು ಟೈಮ್ ಏನು ಮಾಡಿ ಅಂತಂದರೆ, ಯಾವಾಗ ನೀವು ನಿಮ್ಮ ಪ್ರಾಡಕ್ಟ್ ಬಗ್ಗೆ ಯಾವಾಗ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀರಿ, ಅಲ್ಲಿ ಕೆಳಗಡೆ ಇಷ್ಟು ಕಡಿಮೆ ಪ್ರೈಸ್ಗೆ ನಾವು ಇದನ್ನು ರೆಡಿ ಮಾಡಿ ಕೊಡ್ತಾ ಇದ್ದೀವಿ ಅಂತ ನೀವು ಅಲ್ಲಿ ಅನೌನ್ಸ್ ಕೂಡ ಮಾಡ್ತಾ ಇರಿ. ಸೊ ಮಧ್ಯ ಮಧ್ಯದಲ್ಲಿ. ಸೊ ಇದರಿಂದ ಏನಾಗುತ್ತೆ, ನೋಡೋರ್ಗೆ ಏನು ಅನಿಸುತ್ತೆ, ಓಕೆ ಇವ್ರು ಮಾಡ್ತಾ ಇದ್ದಾರೆ, ಇವ್ರಿಗೆ ನಾವು ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು ಅಂತ ಒಂದಾಗುತ್ತೆ. ಓಕೆ, ಸೊ ಇದು ನಾನು ಈಸಿ ನಾರ್ಮಲ್ ಹೇಳಿರುವಂಥದ್ದು ಬೇಸಿಕ್ಕು. ಓಕೆ, ಸೊ ಇದನ್ನು ನೀವು ಮಾಡಲೇಬೇಕು. ನೀವು ತುಂಬ ಸಿಂಪಲ್ಲಾಗಿ ಕಡಿಮೆ ಟೈಮ್ ತೊಗೊಳ್ಳಿ. ಹೇಗೆಂದರೆ ರೀಲ್ಸ್ಗಳನ್ನ ಮಾಡ್ಬೋದು, ಚಿಕ್ಕ ಚಿಕ್ಕ ಒಂದು ರೀಲ್ಸ್ಗಳು ಒಂದು ಹದಿನಾಲ್ಕು ಒಂದು ಸೆಕೆಂಡದು ನೋಡ್ಕೊಂಬಿಟ್ಟು ಒಂದೊಂದು ವೀಡಿಯೋಸ್ಗಳು ಮಾಡ್ತಾ ಹೋದ್ರಿ ಅಂತಂದರೆ ಸೊ ಟೈಮ್ ಉಳಿಯುತ್ತೆ ಆ್ಯಂಡ್ ಪ್ರಾಡಕ್ಟ್ ಕೂಡ ನೀವು ಒಂದು ಸಲ ಅಡ್ವರ್ಟೈಸ್ಮೆಂಟ್ ಮಾಡ್ದಂಗೆ ಆಗುತ್ತೆ. ಓಕೆ, ಸೋಷಿಯಲ್ ಮೀಡಿಯಾ ಆನ್ಲೈನ್ ಅಂತ ಬಂದಾಗ ನಾವು ಫಸ್ಟಿಗೆ ನಮ್ಮ ಪ್ರಾಡಕ್ಟು ನಮ್ಮ ಕಲೆಯನ್ನು ತೋರಿಸ್ಬೇಕಾಗುತ್ತೆ. ನಾವು ಇಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀವಿ, ನಾವು ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತೀವಿ ಅಂತ ಹೇಳಿ ನೀವು ಪ್ರೂಫ್ ಮಾಡಬೇಕಾಗುತ್ತೆ. ಸೊ ಆವಾಗಲೇ ಹೋಗ್ಬಿಟ್ಟು ನಿಮಗೆ ಬಲ್ಕಲ್ಲಿ ಆರ್ಡರ್ಸ್ಗಳು ಸಿಗುತ್ತೆ. ಇಲ್ಲ ಅಂತಂದರೆ ಹಾಗೆಯೇ ನಾವು ಎಲ್ರಿಗೂ ಹೋಗಿ ಫೋನ್ ಮಾಡಿ ನಮ್ಗೆ ಕೊಡಿ ನಾವು ಹೊಲಿತೀವಿ ಅಂತಂದರೆ ಯಾರೂ ಕೊಡೋದಿಲ್ಲ. ಸೊ ಫಸ್ಟ್ ಬೇಸಿಕ್ಕು ನೀವು ಹೊಲಿದಿರುವಂಥ ಐಟಮ್ಸ್ಗಳು ನೋಡ್ತಾರೆ. ಸೊ ಹೀಗಾಗಿ ಕೆಲವೊಂದು ಟೈಮ್ ಏನು ಮಾಡ್ತಾರೆ ಅಂತಂದರೆ, ವಾಟ್ಸಪ್ ನಂಬರಲ್ಲಿ ನೀವು ರೆಡಿ ಮಾಡಿದಂಥ ಪ್ರಾಡಕ್ಟ್ಗಳೇನಿರುತ್ತೆ ಅವುಗಳು ನಮ್ಗೆ ಕಳಿಸಿ ಸ್ಯಾಂಪಲ್ಸ್ ಫೋಟೋಸ್ಗಳನ್ನು ಅಂತ ಹೇಳಿದಾಗ ನಿಮ್ಮ ಹತ್ರ ಆ ಸ್ಯಾಂಪಲ್ಸ್ಗಳದ್ದು ಫೋಟೋ ಕೂಡ ಇರಬೇಕು. ಸೊ ಫೋಟೋ ಕೂಡ ತುಂಬ ಕ್ಲಿಯರ್ ಆಗಿರಬೇಕು. ಆ್ಯಂಡ್ ನೀವು ಹಾಕಿರುವಂಥ ಎಂಬ್ರಾಯ್ಡ್ರಿ ಆಯಿತು, ಸ್ಟಿಚಸ್ ಆಯಿತು, ಆ್ಯಂಡ್ ನೀವು ಹೊಲಿದಿರುವಂಥ ಒಂದು ಪ್ರಾಡಕ್ಟ್ ಆಯಿತು, ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇರಬೇಕು. ಫೋಟೋ ಯಾವುದೇ ರೀತಿ ಮಬ್ಬು ಮಬ್ಬಾಗಿರಬಾರ್ದು, ತುಂಬ ಕ್ಲಿಯರಾಗಿ ಫೋಟೋನ ಕ್ಲಿಕ್ ಮಾಡಿರಬೇಕು. ತುಂಬ ಅಂದರೆ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗಬೇಕು, ಆ ರೀತಿ ಫೋಟೋಸ್ಗಳನ್ನ ಕ್ಲಿಕ್ ಮಾಡಿಸ್ಬೇಕು. ನಿಮಗದು ಗೊತ್ತಾಗ್ತಾ ಇಲ್ಲ ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ಫೋಟೋಶೂಟ್ನ ಹೇಗೆ ಮಾಡ್ತಾರೆ, ಪ್ರಾಡಕ್ಟ್ಗಳನ್ನು ಯಾವ ರೀತಿ ನಾವು ಅದನ್ನು ಆನ್ಲೈನು ಜಾಹೀರಾತು ಕೊಡ್ಬೋದು ಅಂತ ಎಲ್ಲವನ್ನೂ ಹೇಳ್ತೀನಿ. ಅದು ಯಾವುದೇ ರೀತಿ ಒಂದು ರೂಪಾಯಿನೂ ಖರ್ಚು ಮಾಡ್ದೇನೆ. ಓಕೆ, ಸೊ ಇಲ್ಲಿ ಮೇನ್ ಅಂತಂದರೆ ನಿಮ್ಮ ಹತ್ರ ಸ್ಯಾಂಪಲ್ಸ್ ಇರಬೇಕು. ಆ್ಯಂಡ್ ಇವತ್ತಿನಿಂದ ಯಾರಾದರೂ ಹೊಲಿಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ನೀವೊಂದು ಫೇಸ್ಬುಕ್ಕು ಅಥವಾ ಇನ್ಸ್ಟಾಗ್ರಾಮದ್ದು ಒಂದು ಸಣ್ಣ ರೀಲ್ಸ್ಗಳನ್ನ ಸ್ಟಾರ್ಟ್ ಮಾಡಿ, ನಿಮ್ಮದೊಂದು ಪ್ರೊಫೈಲ್ ಮಾಡಿ, ಪ್ರೊಫೆಷ್ನಲ್ ಒಂದು ಪ್ರೊಫೈಲ್ಗಳನ್ನೇ ಮಾಡಿ. ಅದರಲ್ಲಿ ಯಾವುದೇ ರೀತಿ ಒಂದು ಅನ್ವಾಂಟೆಡು ವೀಡಿಯೋಸ್ಗಳನ್ನ ಹಾಕಕ್ಕೆ ಹೋಗಬೇಡಿ. ಅದು ಪ್ರೊಫೆಷ್ನಲ್ ಆಗಿ ಇಡಿ ಆ ಒಂದು ಐ ಡಿನ. ಇದರಿಂದ ಯಾವಾಗ ನಿಮಗೆ ಒಂದು ಬಲ್ಕಲ್ಲಿ ಆರ್ಡರ್ ಕೊಡೋದಕ್ಕೆ ಯಾರು ಬರ್ತಾರೆ ಅವ್ರು ಮೊದಲು ನೋಡೋದೇ ನಿಮ್ಮ ಪ್ರೊಫೈಲ್. ಸೊ ಪ್ರೊಫೈಲ್ ತುಂಬ ಅಟ್ರಾಕ್ಟಿವ್ ಆಗಿರಬೇಕು, ಅಂದಾಗ ಮಾತ್ರ ನಿಮಗಲ್ಲಿ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಓಕೆ, ಅದಾದ ನಂತರ ನಿಮ್ಮ ಹತ್ರ ನೀವು ಕೊಟ್ಟಿರುವಂಥ ಮೊಬೈಲ್ ನಂಬರ್ ಇರುತ್ತೆ, ಅದು ವಾಟ್ಸಪ್ ನಂಬರ್ ಇರುತ್ತೆ, ಅದಿಲ್ಲ ಅಂತಂದರೆ ಇಮೇಲ್ ಅಡ್ರೆಸ್ ಇರುತ್ತೆ, ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ಒಂದು ರೀತಿ ಆಯಿತು ನಿಮಗೆ ಹೊಲಿಗೆ ಕೆಲಸ ಸಿಗೋದಕ್ಕೆ. ಇನ್ನೊಂದು, ನಾನು ಸುಮಾರು ವೆಬ್ಸೈಟ್ಗಳನ್ನ ಹೇಳಿದ್ದೀನಿ, ಆ ವೆಬ್ಸೈಟ್ ವೀಡಿಯೋಸ್ಗಳನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಆ್ಯಂಡ್ ತೋರಿಸಿದ್ದೀನಿ ಕೂಡ ಯಾವ್ಯಾವ ಒಂದು ವೆಬ್ಸೈಟಲ್ಲಿ ಅಪ್ಲೈ ಮಾಡ್ಬೋದು ಅಂತ. ಆ್ಯಂಡ್ ಅಪ್ಲೈ ಮಾಡಿರೋ ರೀತಿ ಮತ್ತು ಸ್ಟೆಪ್ ಬೈ ಸ್ಟೆಪ್ ಎಲ್ಲವನ್ನೂ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದರಲ್ಲಿ. ಆ ವೀಡಿಯೋಸ್ಗಳು ನೋಡಿದ್ರೆ ಅಂತಂದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ವೆಬ್ಸೈಟ್ಸ್ಗಳಿದೆ. ಇನ್ನೂ ಬರುವಂಥ ದಿನದಲ್ಲಿ ಇನ್ನೂ ಕೆಲವೊಂದು ವೆಬ್ಸೈಟ್ಗಳಿದೆ, ಅವುಗಳ ಬಗ್ಗೆ ಹೇಳ್ತೀನಿ. ಹೇಳಿರುವಂಥ ವೆಬ್ಸೈಟ್ಗಳನ್ನ ಒಂದು ಸಾರಿ ವಿಸಿಟ್ ಮಾಡಿ. ಅಲ್ಲಿ ನಾನು ಹೇಳಿರುವಂಥದ್ದು ಮೋಸ್ಟ್ ಪಾಪ್ಯುಲರ್ ಆಗಿರುವಂಥ ವೆಬ್ಸೈಟ್ ಬಗ್ಗೆನೇ ಹೇಳಿರುವಂಥದ್ದು. ಆ ವೆಬ್ಸೈಟಲ್ಲಿ ನೀವು ಹೋಗ್ಬಿಟ್ಟು ಮೊದಲು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅಪ್ಲೈ ಮಾಡಿ ನಿಮ್ಮ ಡೀಟೇಲ್ಸ್ದೊಂದಿಗೆ. ಸೊ ನಂತರ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಸುಮಾರು ಥರದ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ಗಳೇನಿರುತ್ತೆ, ಓಕೆ, ಸುಮಾರು ಥರದ ಫ್ಯಾಕ್ಟ್ರೀಸ್ಗಳಿರುತ್ತೆ, ಆರ್ಡರ್ಸ್ಗಳು ಬಂದಿರುತ್ತೆ. ಒಂದು ಎನ್ ಜಿ ಒದಲ್ಲೂ ಕೂಡ ಒಂದು ಟೀ ಶರ್ಟ್ಸ್ಗಳನ್ನ, ಒಂದು ಸೂಟ್ ಅಂದರೆ ಚ ಚೂಡಿದಾರನ್ನು ಕೂಡ ಅವ್ರು ಆರ್ಡರ್ ಕೊಡಬೇಕು ಅಂತಂದರೆ ಅವರು ಹುಡುಕ್ತಾ ಇರ್ತಾರೆ. ತುಂಬ ಒಂದು ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡಿಕೊಡೋರು ಅವ್ರಿಗೆ ಬೇಕಾಗಿರ್ತಾರೆ. ಸೊ ಅದೇ ರೀತಿ ನೀವಲ್ಲಿ ಒಂದು ವೆಬ್ಸೈಟಿಗೆ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟು ಕೂಡ ಆನ್ಲೈನು ಹೊಲಿಗೆ ಕೆಲಸವನ್ನು ತಗೋಬೋದು. ಇದಲ್ಲದೆ ಮುಖ್ಯವಾಗಿ ಬರೋದು ವಾಟ್ಸಪ್ ಗ್ರೂಪ್. ಒಂದು ವಾಟ್ಸಪ್ ಗ್ರೂಪನ್ನು ಸ್ಟಾರ್ಟ್ ಮಾಡಿ, ಅದರಲ್ಲಿ ಮುಖ್ಯವಾಗಿ ಆ್ಯಸ್ ಅ ಪ್ರೊಫೆಷ್ನಲ್ ಆಗಿರುವಂತಹ ಏನು ನಿಮಗೆ ಡೀಲರ್ಸ್ಗಳು ಸಿಗ್ತಾರೆ ಮತ್ತು ಗಾರ್ಮೆಂಟ್ಸ್ದು ಓನರ್ಸ್ಗಳು ಸಿಗ್ತಾರೆ, ಅವ್ರದ್ದು ನಂಬರ್ಸ್ಗಳನ್ನ ಮಾತ್ರ ಲಿಸ್ಟ್ ಮಾಡ್ತಾ ಹೋಗಿ. ಓಕೆ, ಡೈಲಿ ಸಾಮಾನ್ಯವಾಗಿ ನಾನು ಹೇಳೋ ಪ್ರಕಾರ ಸುಮಾರು ಜನರು ನಾವು ಮೀಟ್ ಮಾಡ್ತಾ ಇರ್ತೀವಿ, ಅಥವಾ ನಿಮ್ಮ ಯಾರಾದರೂ ಫ್ರೆಂಡ್ಸ್ ಇರ್ತಾರೆ, ಸಜೆಸ್ಟ್ ಮಾಡಿರ್ತಾರೆ, ಅವ್ರ ನಂಬರ್ಸ್ಗಳು ಮಾತ್ರ ಆ್ಯಡ್ ಮಾಡ್ತಾ ಹೋಗಿ. ಮತ್ತೊಂದು ಈ ರೀತಿ ಕೆಲಸವನ್ನು ಕೊಡೋರು ಯಾರಾದರೂ ನಿಮಗೆ ಗೊತ್ತಿದ್ದಾರೆ ಅಂತಂದರೆ ಅಂಥವ್ರದ್ದೊಂದು ಲಿಸ್ಟ್ ಮಾಡಿ. ಅದಲ್ಲೂ ಕೂಡ ಎಕ್ಸ್ಟ್ರಾ ಯಾರ್ಯಾರು ಹೊಲಿಗೆಯಲ್ಲಿ ಅಥವಾ ಈ ರೀತಿ ಒಂದು ಹೊಲಿಗೆನ ಒಂದು ಬ್ಲೌಸ್ ಆಯಿತು, ಒಂದು ತೆಲ್ದಿಂಬ್ ಕವರ್ ಆಯಿತು, ಇವಾಗ ಹೊಲಿಸೋದಕ್ಕೆ ಅಂದರೆ ನಾವು ಇವಾಗ ಸ್ಟಿಚ್ ಮಾಡೋದಕ್ಕೆ ಕೊಡ್ತಾ ಇರ್ತೀವಿ ಅಂತ ಯಾರಾದರೂ ಇಂಟ್ರೆಸ್ಟ್ ಇರೋರನ್ನ ಮೇನ್ ಲೇಡೀಸ್ಗಳನ್ನ ನೀವು ಅದರಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಹಾಕಿ. ಸೊ ಇದರಿಂದ ಏನಾಗುತ್ತೆ, ಡೇ ಬೈ ಡೇ ನೀವೇನು ಪ್ರಾಡಕ್ಟನ್ನು ರೆಡಿ ಮಾಡ್ತಾ ಇರ್ತೀರಿ, ಸ್ಯಾಂಪಲ್ಸ್ಗಳನ್ನ ನೋಡ್ತಾ ಇರ್ತೀವಿ. ಸೊ ಟ್ರೆಂಡಿಂಗಲ್ಲಿ ಏನು ನಡೀತಾ ಇದೆ ಅದ್ರ ಪ್ರಕಾರ ನೀವು ಮಾಡ್ತಾ ಹೋಗಿ, ಅವುಗಳದ್ದು ಒಂದು ಫೋಟೋಸ್ಗಳನ್ನ ವಾಟ್ಸಪ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿ. ಅವ್ರು ಅಲ್ಲಿ ಕೂಡ ಒಂದು ಸಣ್ಣದೊಂದು ಮನವಿ ಮಾಡಿ ಹಾಕಿ, ಇದು ಯಾರಾದರೂ ಇದ್ದರೆ, ಯಾರಾದರೂ ಆರ್ಡ್ರ್ ಕೊಡೋರು ಇದ್ದರೆ ಸೊ ಇಲ್ಲಿ ಕೊಡ್ಬೋದು, ನಾವು ಅದನ್ನು ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿ ಒಂದು ಜಸ್ಟ್ ಹಾಗೆ ಒಂದು ಟೈಟಲ್ ಹಾಕಿಬಿಟ್ಟು ವಾಟ್ಸಪ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿ. ಮತ್ತೊಂದು ಇವಾಗ ಬರ್ತಾ ಇರುವಂಥದ್ದು ಮತ್ತೊಂದಂದರೆ ಟೆಲಿಗ್ರಾಮ್ ಟೆಲಿಗ್ರಾಮ್ ಗ್ರೂಪ್ ಕೂಡ ತುಂಬ ನಡೀತಾ ಇದೆ ಇವಾಗ. ಟೆಲಿಗ್ರಾಮ್ ಗ್ರೂಪ್ ಒಂದು ಚಾನಲ್ ಕೂಡ ನೀವು ಕ್ರಿಯೇಟ್ ಮಾಡಿ, ಅಲ್ಲಿ ಕೂಡ ಅವಾಗವಾಗ ನಿಮ್ಮ ಒಂದು ಹೊಲಿಗೆ ರಿಲೇಟೆಡು ಅಪ್ಡೇಟ್ಸ್ಗಳನ್ನ ಹಾಕ್ತಾಯಿರಿ. ಓಕೆ, ಮತ್ತೊಂದು ಯಾವ ಇವಾಗ ಟ್ರೆಂಡಲ್ಲಿ ಏನು ನಡೀತಾ ಇದೆ, ಸೊ ಯಾವುದ್ರ ಒಂದು ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರೆ ಜನ, ಆದರೂ ಕೂಡ ನೀವು ನೋಡ್ತಾ ಇರಬೇಕು. ಅವಾಗವಾಗ ನಾನು ಕೂಡ ವೀಡಿಯೋಸ್ಗಳನ್ನ ಶೇರ್ ಮಾಡ್ತೀನಿ, ಟ್ರೆಂಡಿಂಗಲ್ಲಿ ಏನು ನಡೀತಾ ಇದೆ ಇದ್ರ ಬಗ್ಗೆ ನೋಡಿ, ಇದ್ರ ಈ ರೀತಿ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಅದರಲ್ಲಿ ಕೂಡ ತುಂಬಾ ಜಾಸ್ತಿ ಪ್ರಾಫಿಟ್ ಇರುತ್ತೆ. ಸೊ ಹೀಗಾಗಿ ನೀವು ಈ ರೀತಿ ಕೂಡ ಮಾಡ್ಬೋದು. ಒಂದು ವಾಟ್ಸಪ್ ಗ್ರೂಪ್ ಆಯಿತು, ಒಂದು ಟೆಲಿಗ್ರಾಮ್ ಗ್ರೂಪ್ ಆಯಿತು, ಸೊ ಆ ರೀತಿ ಕೂಡ ನೀವು ಮಾಡ್ಬೋದು. ಮುಖ್ಯವಾಗಿ ನಾನು ಹೇಳೋದಂತಂದರೆ ಸುಮಾರು ಥರದ ವೆಬ್ಸೈಟ್ಗಳಿದೆ, ಅಲ್ಲಿ ಹೋಗಿ ನೀವು ರಿಜಿಸ್ಟರ್ ಮಾಡಿರಿ. ರಿಜಿಸ್ಟರ್ ಮಾಡಿದ ಮೇಲೆ ಅಲ್ಲಿಂದ ನಿಮಗೆ ಸುಮಾರು ಥರದ ಒಂದು ಆಫರ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ತೆಲ್ದಿಂಬಿನ ಕವರು, ತೆಲ್ದಿಂಬಿನ ಕವರನ್ನು ಡೀಟೇಲಾಗಿ ನಾನು ಒಂದು ವೀಡಿಯೋ ಮಾಡಿದ್ದೀನಿ, ಯಾವ ರೀತಿ ನೀವು ಮೀಶೋದಿಂದ, ಫ್ಲಿಪ್ಕಾರ್ಟಿಂದ ಅಥವಾ ಅಮೆಝಾನಿಂದ ಯಾವ ರೀತಿ ವರ್ಕನ್ನು ತೊಗೋಬೋದು ಅಂತ ಕೂಡ ನಾನು ಡೀಟೇಲಾಗಿ ಒಂದು ವೀಡಿಯೋ ಮಾಡಿದ್ದೀನಿ. ಅದ್ರ ಬಗ್ಗೆ ಕೂಡ ಆ ವೀಡಿಯೋನ ತಪ್ಪದೆ ನೋಡಿ, ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಈ ರೀತಿ ವೀಡಿಯೋಸ್ಗಳನ್ನ ಸ್ವಲ್ಪ ಟೈಮ್ ಕೊಟ್ಟು ನೋಡಿ, ಯಾಕಂದರೆ ಎಕ್ದಮ್ ನೋಡಿದ ತಕ್ಷಣ ಅರ್ಥ ಆಗಲ್ಲ ಇದು. ನೀವೇನೋ ಮಾಡಬೇಕು ಅಂತಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟು ನಾವು ಕಲಿಬೇಕಾಗುತ್ತೆ, ನಂತರ ಪ್ರಾಕ್ಟಿಕಲಿ ನಾವು ಅದನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಹೀಗಾಗಿ ವೀಡಿಯೋಸನ್ನು ನಾನು ಹೇಳಿದಾಗ ಸ್ವಲ್ಪ ವೀಡಿಯೋಸ್ಗಳನ್ನ ಸ್ವಲ್ಪ ನೋಡಿ, ಒಂದು ಬಿಟ್ಟು ಎರಡು ಸಾರಿ ನೋಡಿ, ನಂತರ ಪ್ರಾಕ್ಟಿಕಲಿ ಟ್ರೈ ಮಾಡಿ. ಅದರಲ್ಲೂ ಕೂಡ ಮತ್ತೇನಾದರೂ ಸಮಸ್ಯೆ ಬಂದರೆ ನಂದು ಇನ್ಸ್ಟಾಗ್ರಾಮ್ I D ಇದೆ, ಶ್ರೇಯಾ ಉತ್ತಮ್ ಅಂತ ಹೇಳ್ಬಿಟ್ಟು. ಸೊ ಆ ಐ ಡಿಗೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಅದರಲ್ಲೂ ಕೂಡ ಇಮೇಲ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ, ಅಲ್ಲಿ ಕೂಡ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ನನ್ನ ಕಡೆಯಿಂದ ಆಗಿದ್ದು ನಾನು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಅದೇ ಜೆನ್ಯೂನ್ ಇರಬೇಕು ಅಂದಾಗ ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ. ಓಕೆ, ಸೊ ಇದು ಇದು ನಂದು ಮಾಹಿತಿ, ನೀವು ಯಾವ ರೀತಿ ಆನ್ಲೈನು ಹೊಲಿಗೆ ಕೆಲಸವನ್ನು ತೊಗೋಬೋದು ಅಂತ ಸುಮಾರು ಥರದ ಐಡಿಯಾಸ್ನ ನಾನು ಬ್ರೀಫಾಗಿ ಒಂದು ಹೇಳಿದ್ದೀನಿ ಅಷ್ಟೇ. ಬಟ್ ಡೀಟೇಲಾಗಿ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಬೇಕಂದರೆ ವೀಡಿಯೋಸ್ಗಳಿದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಹೋಗ್ಬಿಟ್ಟು ಆ ವೀಡಿಯೋಸ್ ನೋಡಿ. ಓಕೆ, ಸೊ I hope ಇವತ್ತು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ವೀಡಿಯೋ ಸ್ವಲ್ಪ ಆದರೂ ನಿಮಗೆ ಇನ್ಫಾರ್ಮೇಷನ್ ಇತ್ತಪ್ಪ ಈ ವೀಡಿಯೋದಲ್ಲಿ ಅಂದರೆ, ಸೊ ವೀಡಿಯೋನ ಪ್ಲೀಸ್ ನಿಮ್ಮ ಆತ್ಮರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.